ಈ ವಿಡಿಯೋ ಇಷ್ಟ ಆದಲ್ಲಿ ಈ ಚಾನೆಲ್ ಅನ್ನ ಈಗಲೇ Subscribe ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮೈಲಾರ ಮಲ್ಲಣ್ಣ ದೇವಾಲಯ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಖಾನಾಪುರ ಗ್ರಾಮದಲ್ಲಿದೆ. ಶ್ರೀ ಮೈಲಾರ ಮಲ್ಲಣ್ಣ ದೇವಾಲಯವು ಶಿವನ ಮತ್ತೊಂದು ರೂಪವಾದ ಖಂಡೋಬಾ ದೇವರಿಗೆ ಅರ್ಪಿತವಾಗಿದೆ. ಶಿವನ ಈ ಅವತಾರವನ್ನು ಶಾಸ್ತ್ರೀಯವಾಗಿ ಮಾರ್ತಂಡ ಭೈರವ ಎಂದು ಕರೆಯಲಾಗುತ್ತದೆ. ಶಿವನು ಖಂಡೋಬಾ ಎಂದು ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಜನಪ್ರಿಯವಾಗಿದ್ದಾನೆ. ಈ ಮಾರ್ತಂಡ ಭೈರವ ಅಂದರೆ ಮೈಲಾರ ಮಲ್ಲಣ್ಣನ ಮೂರ್ತಿಯು ಚಿನ್ನ ಮತ್ತು ಸೂರ್ಯದಂತೆ ಹೊಳೆಯುತ್ತದೆ. ಅರಿಶಿಣದಿಂದ ಈ ಮೂರ್ತಿ ಕಂಗೊಳ್ಳುತ್ತದೆ. ಮೂರು ಕಣ್ಣುಗಳು, ಹಣೆಯ ಮೇಲೆ ಅರ್ಧ ಚಂದ್ರ ಶಿವನ ಮೂರ್ತಿಗೆ ಕಾಂತಿಯನ್ನು ಹೆಚ್ಚಿಸುತ್ತದೆ. ಖಂಡೋಬಾ ಅಂದರೆ ಶಿವ ತೆಲಂಗಾಣದಲ್ಲಿ ಧರ್ಮಪುರಿ ಮಲ್ಲಣ್ಣ ಎಂದು ಪ್ರಸಿದ್ಧನಾಗಿದ್ದಾನೆ. ಆಂಧ್ರ ಪ್ರದೇಶದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಎಂದು ಜನಪ್ರಿಯನಾಗಿದ್ದಾನೆ. ಹಾಗೆಯೇ ಕರ್ನಾಟಕದಲ್ಲಿ ಮೈಲಾರ ಎಂದು ಹೆಸರುವಾಸಿಯಾಗಿದ್ದಾನೆ. ಈ ದೇವಾಲಯದ ಮುಖ್ಯ ಪೂಜಾರಿಗಳು ಕುರುಬ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಮಹಾರಾಷ್ಟ್ರದ ಹಲವಾರು ಕುಟುಂಬಗಳಿಗೆ ಖಂಡೋಬಾ ಅಥವಾ ಮೈಲಾರ ಮಲ್ಲಣ್ಣ ಮನೆದೇವತೆಯಾಗಿದ್ದಾರೆ. ಮೈಲಾರ ಮಲ್ಲಣ್ಣ ದೇವಾಲಯ ಕರ್ನಾಟಕದ ತುತ್ತುದಿಯಾದಂತಹ ಬೀದರ್ನಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿ ಬೀದರ್ ಮತ್ತು ಉದ್ಗಿರ್ ರಸ್ತೆಯಲ್ಲಿ ಸ್ಥಿತವಾಗಿದೆ. ಬೀದರ್ ನಗರ ಹಾಗೂ ಭಾಲ್ಕಿ ನಗರದಿಂದ ಮೈಲಾರ ಮಲ್ಲಣ್ಣ ದೇವಾಲಯಕ್ಕೆ ಪ್ರತಿ ಒಂದು ಗಂಟೆಗೆ ಒಂದು ಬಸ್ಸನ್ನ ಸೌಕರ್ಯ ಇದೆ.
ಮೈಲಾರ ಮಲ್ಲಣ್ಣ ದೇವಾಲಯ ಗುಲ್ಬರ್ಗಾದಿಂದ 101 ಕಿಲೋಮೀಟರ್ ದೂರದಲ್ಲಿದ್ದರೆ, ಹುಬ್ಬಳ್ಳಿ ಧಾರವಾಡದಿಂದ ಸುಮಾರು 433 ಕಿಲೋಮೀಟರ್ ದೂರದಲ್ಲಿದೆ. ಮೈಲಾರ ಮಲ್ಲಣ್ಣ ದೇವಸ್ಥಾನಕ್ಕೆ ಹತ್ತಿರದ ರೈಲ್ವೆ ನಿಲ್ದಾಣ ಎಂದರೆ ಅದು ಬೀದರಿನ ರೈಲ್ವೆ ನಿಲ್ದಾಣವಾಗಿದೆ. ದಂತಕಥೆಗಳ ಪ್ರಕಾರ ಬ್ರಹ್ಮನಿಂದ ಅಜೇಯತೆಯ ವರವನ್ನು ಗಳಿಸಿದ ರಾಕ್ಷಸ ಮಲ್ಲಾಸುರ ಮತ್ತು ಅವನ ಕಿರಿಯ ಸೋದರ ಮಣಿಕಾಸುರ ಮೈಲಾರ ಮತ್ತು ಸುತ್ತಮುತ್ತಲಿನ ಮುಗ್ಧ ಜನರನ್ನು ಹಾಗೂ ಋಷಿಗಳನ್ನು ಕೊಂದು ಹಿಂಸಿಸಲು ಪ್ರಾರಂಭಿಸುತ್ತಾರೆ. ಇಂದ್ರ ಮತ್ತು ವಿಷ್ಣು ತಮ್ಮ ಅಸಮರ್ಥನೆಯನ್ನು ಒಪ್ಪಿಕೊಂಡು ಋಷಿ ಮುನಿಗಳಿಗಾಗಿ ರಕ್ಷಣೆಗಾಗಿ ಶಿವನನ್ನು ಸಂಪರ್ಕಿಸಿದಾಗ ಶಿವನು ದೇವರ ಸೈನ್ಯವನ್ನು ಮುನ್ನಡೆಸುವ ನಂದಿಯನ್ನು ಸವಾರಿ ಮಾಡುತ್ತಾ.